ಒಲವೇ ನನ್ನೊಲವೇ ನನ್ನ ಮೇಲೆ ಎಷ್ಟೊಂದು ಒಲವೇ ನಿನಗೆ, ಒಲವಿನ ಕನಸುಗಳ ಒಲವಿಂದ ನನಸಾಗಿ ಕೊಡುವೆ ನನಗೆ. ನಾ ಬಯಸದೆ ಹಾಗೆ ಬಂತು ನನ್ನವಳ ಸ್ನೇಹ, ಈ ಸ್ನೇಹವೇ ಬರೆಸುವುದೀಗ ಪ್ರೇಮದ ಬರಹ. ಈ ಉಸಿರೇ ಹಾಳೆ ಹೃದಯವೇ ಲೇಖನೆ ಬರೆಯುವೆ ಕರೆಯೋಲೆ. ಒಲವೇ ನನ್ನೊಲವೇ ನನ್ನ ಮೇಲೆ ಎಷ್ಟೊಂದು ಒಲವೇ ನಿನಗೆ, ಒಲವಿನ ಕನಸುಗಳ ಒಲವಿಂದ ನನಸಾಗಿ ಕೊಡುವೆ ನನಗೆ. ಹಾಡಿನಂತೆ ಪಲಕುತ್ತಿದೆ ಅವಳ ಪ್ರತಿ ಹೆಜ್ಜೆ, ಹಂಸದಂತೆ ಕುಲುಕುತ್ತಿದೆ ಅವಳಂದದ ಗೆಜ್ಜೆ. ಹುಣ್ಣಿಮೆಯ ಉರುಹೊಡೆಯೋ ಅವನ ಕಿರುನಗೆಯು, ಕತ್ತಲೆಗೂ ಕಣ್ಣು ಬರೆಯೋ ಆ ನೋಟವೇ ಕಲೆಯು. ಸಾವಿರ ಶಿಲ್ಪದ ತಳುಕುಗಳಿಂದ ಹುಟ್ಟಿತು ಅವಳ ನಡೆ, ಸಾವಿರ ಜೋಗದ ಬಳುಕುಗಳಿಂದ ಹುಟ್ಟಿತು ಅವಳ ಜಡೆ. ಎಷ್ಟು ಬೆರೆತರು ಜಲವು ಒಲವಿಗಾತುರ. ಒಲವೇ ನನ್ನೊಲವೇ ನನ್ನ ಮೇಲೆ ಎಷ್ಟೊಂದು ಒಲವೇ ನಿನಗೆ, ಒಲವಿನ ಕನಸುಗಳ ಒಲವಿಂದ ನನಸಾಗಿ ಕೊಡುವೆ ನನಗೆ. ನಾ ಬಯಸದೆ ಹಾಗೆ ಬಂತು ನನ್ನವಳ ಸ್ನೇಹ, ಈ ಸ್ನೇಹವೇ ಬರೆಸುವುದೀಗ ಪ್ರೇಮದ ಬರಹ. ಈ ಉಸಿರೇ ಹಾಳೆಯು ಹೃದಯವೇ ಲೇಖನೆ ಬರೆಯುವೆ ಕರೆಯೋಲೆ. ಒಲವೇ ನನ್ನೊಲವೇ ನನ್ನ ಮೇಲೆ ಎಷ್ಟೊಂದು ಒಲವೇ ನಿನಗೆ, ಒಲವಿನ ಕನಸುಗಳ ಒಲವಿಂದ ನನಸಾಗಿ ಕೊಡುವೆ ನನಗೆ. Thank you.